ಇಲ್ಲಿ ಎಲ್ಲ ಗುಂಪು ಸೇರಿದ್ದಾರೆ ನೋಡಿ. ಶ್ರೀ dharmasthala ಮಂಜುನಾಥೇಶ್ವರ ಪ್ರಕೃತಿ ಚಿಕಿತ್ಸೆ ಮತ್ತು ಮಹಾವಿದ್ಯಾಲಯ ಆಸ್ಪತ್ರೆ ujire. ಎಂತ ಉಂಟು ಇಲ್ಲಿ ನೋಡ ಬನ್ನಿ. ಆ ಒಳಗೆ ಹೋಗುವ. ಎಸ್, ನಮಸ್ತೆ. ಏನಿದೆ?
ಎಲ್ಲ ಇದೆ.
ಏನ್ ಸ್ವಲ್ಪ ಸೈಡ್ ಬನ್ನಿ ಅಮ್ಮ. ಹಾ, ಓಕೆ. ಅಲ್ಲ, ಇದು ಏನಿದು?
ಇದು ನಾವು naturopathy students, S D M College of Naturopathy and Yogic Science ಇಂದ.
ಅಲ್ಲಿದೆ camera.
S D M College of Naturopathy and Yogic Science ಅವರು ಪ್ರತಿ ವರ್ಷ ಇಲ್ಲಿ dharmasthala ಲಕ್ಷ ದೀಪೋತ್ಸವದ ಟೈಮಲ್ಲಿ ಫೈವ್ ಡೇಸ್ ಸ್ಟಾಲ್ ಹಾಕ್ತಿವಿ. ನಾವು ನ್ಯಾಚುರಲ್ ಆಗಿ, ಅಂದ್ರೆ ಜನರಲ್ ಆಗಿ ಯಾವ್ದನ್ನ ಜಂಕ್ಸ್ ಅಂತ ಹೇಳ್ತೇವೆ, ಆ ಜಂಕ್ಸ್ ಅನ್ನ ನಾವು ಹೆಲ್ದಿ ವೇ ಅಲ್ಲಿ ಜನರಿಗೆ ಆರೋಗ್ಯಕರವಾಗಿ ಹೇಗೆ ಜಂಕ್ಸ್ ಅನ್ನ ತಿನ್ಬೋದು ಅಂತ ಹೇಳ್ಕೊಡ್ತೇವೆ ಇಲ್ಲಿ. ಅಂದ್ರೆ ಅವರಿಗೆ ಇಲ್ಲಿ ಟೇಸ್ಟ್ ಮಾಡ್ಲಿಕ್ಕೆ ಪೇ ಮಾಡಿ ಟೇಸ್ಟ್ ಮಾಡುವಂತ ಒಂದು ಆಪ್ಷನ್ ಇದೆ. ಸೊ ಆ ತರವಾಗಿ ಈ ವರ್ಷ ನಾವು ಮೋಮೋಸ್ ಪ್ರಿಪೇರ್ ಮಾಡಿದ್ದೇವೆ. ಅದೇ ರೀತಿ ಸೀಬೆ ಹಣ್ಣಿನ ಮಾಡಿರುವಂತಹ ಪಾನಿಪುರಿಯನ್ನ ಮಾಡಿದ್ದೇವೆ.
ಓಕೆ, ನಮಗೆ ಒಮ್ಮೆ ಬನ್ನಿ, ನೀವು ಎದುರು ಬನ್ನಿ. ಎಸ್, ಈಗ ಅಲ್ಲಿಂದ ಫಸ್ಟ್ ಅವ್ರೆಂತ ಜಾದು ಮಾಡ್ತಿದ್ದಾಳೆ, ಅದೆಂತ ಅದು?
ಅದು ಕುಲಿಕಿ ಅಂತ ಒಂದು ಮಾವಿನ ಕಾಯಿಯಿಂದ ಮಾಡಿರುವಂತಹ ಒಂದು ಜ್ಯೂಸ್ ಅನ್ನ.
ಎಂತ ಕುಲಿಕಿ?
ಕುಲಿಕಿ ಅಂತ.
ಹಾ, ಕುಲಿಕಿ ತಕತಾಯಿ. ಹಾ, ಎಂತ ಕುಲಿಕಿ ತಕತಾಯಿ ಅಲ್ಲ, ಕುಲಿಕಿ ಜ್ಯೂಸ್.
ಹಾ, ಕುಲಿಕಿ ತಗತ ಅದನ್ನ ಕುಲಿಕಿ ಅಂತ. ಅಲ್ಲ, ಕುಲಿಕಿ ಅಂತ ಜ್ಯೂಸ್.
ಹಾ, ಕುಲಿಕಿ ಜ್ಯೂಸ ಮೇಡಮ್.
ಕುಲ್ಕಿ ಕುಲ್ಕಿ
ಹಾ, ಕುಲ್ಕಿ ಕುಲ್ಕಿ ಸರ್ಬತ್ ಮಾಡಿ ಸರ್, ಎಕ್ಸ್ಪರ್ಟ್ ಇವರು. ಎಸ್, ನೋಡಿ, ಇದು ಕುಲ್ಕಿ ಎಲ್ಲ ವಿದ್ಯಾರ್ಥಿಗಳು ಮಾಡ್ತಿರುವಂತದ್ದು. ಇದು ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ನೋಡ್ಲೇಬೇಕು. ಯಾಕಂತಂದ್ರೆ ವಿದ್ಯಾರ್ಥಿಗಳೇ ಮಾಡ್ತಿರುವಂತ. ನೋಡಿ, ಇಲ್ಲಿ ಸ್ವಲ್ಪ ರಶ್ ಇದೆ, ಅದರಿಂದ ಟಕ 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 ಟಕ. Yes, super. ಹಾ, ಎಸ್, ಕುಲ್ಕಿ ಅಂದ್ರೆ ಅದನ್ನ ಅದನ್ನ ಹಿಡ್ಕೊಂಡು ಕುಲ್ಕಿ ಅಲ್ವಾ? ಹಾ, ಕುಲ್ಕಿ ಕುಲ್ಕಿ ಕೊಡುದು. ಎಸ್, ಸಬಾಸ್. ಇದು ಏನ್ ಸರ್, ಹೆಲ್ತ್ಗೆ ಒಳ್ಳೇದಾ?
ಒಳ್ಳೇದು ಸರ್, ಹೆಲ್ತ್ ತುಂಬಾ ಒಳ್ಳೇದು ಸರ್.
ಏನೆಲ್ಲ ಹಾಕಿದ್ರಿ?
ಇದು ಮ್ಯಾಂಗೋ ಪಲ್ಪು ಮತ್ತೆ ಚಾಟ್ ಮಸಾಲ ಮತ್ತೆ ಸ್ವಲ್ಪ ಉಪ್ಪು ಮತ್ತೆ ಸ್ವಲ್ಪ ಒನ್ ಪಿಂಚ್ ಶುಗರ್ ಅಷ್ಟೇ.
ಸ್ವಲ್ಪ.
ಸ್ವಲ್ಪ.
ಯಾರು ನಿಮ್ಗೆ ಎಲ್ಲ ಟೇಸ್ಟ್ ಹೇಳ್ಕೊಟ್ಟದ್ದು?
ಟೇಸ್ಟ್ ನಾವು ಬರೀ ಮಾಡೋದಷ್ಟೇ.
ಹಾ,
ಟೇಸ್ಟ್ ಮಾಡಿದೀನಿ, ಚೆನ್ನಾಗಿದೆ ಅಷ್ಟೇ.
ಈಗ ಕುಡ್ದವರೆಲ್ಲ ಏನ್ ಹೇಳ್ತಾರೆ?
ಹಾ, ತುಂಬಾ ಚೆನ್ನಾಗಿದೆ ಹೇಳ್ತಾ ಇದ್ದಾರೆ.
ಕುಡ್ದವರೆಲ್ಲ ಏನ್ ಹೇಳ್ತಾರೆ? ಸೊ ಬಾರಿ ಒಳ್ಳೆ ಐಡಿಯಾ ಹೇಳಿದ್ದಾರೆ ನೋಡಿ. ಇಲ್ಲಿ ಜಂಕ್ ಫುಡ್ ಅಂತ ಇದೆಲ್ಲ, ರಾ ಮ್ಯಾಂಗೋ, ಆಮೇಲೆ ಹರಬರ ಕಬಾಬು, ಇದೆಲ್ಲ ಜಂಕ್ ಫುಡ್ ಅಂತ ನಾವು ಹೇಳ್ತೀವಿ. ಆದ್ರೆ ಇವ್ರು ಜಂಕ್ ಫುಡ್ ಮಾಡಲ್ವಂತೆ, ಸಂಪೂರ್ಣವಾಗಿ ಪ್ರಕೃತಿದತ್ತವಾಗಿ ಮಾಡ್ತಾರಂತೆ. ಇದು ಏನ್ ಮೇಡಮ್ ಹರಬರ ಕಬಾಬ್ದು ಹೇಗೆ ಇದು ಮಾಡಿದ ಹೇಗೆ?
ಹರ್ಬರ್ ಕಬಾಬ್ ಅಂದ್ರೆ ಎಲ್ಲರೂ ಕಬಾಬ್ ಅಂತ ಹೇಳಿದ ತಕ್ಷಣ ಫಸ್ಟ್ ನಾನ್ ವೆಜ್ ಅಂತ ಮಾತ್ರ ಮಾತ್ರ ಹೋಗ್ತಾರೆ. ಆದ್ರೆ ನಮ್ದು ಪ್ಯೂರ್ ವೆಜ್ ಆಗಿ ಎಲ್ಲ ಪಾಲಕ್ ಸೊಪ್ಪು, ಎಲ್ಲ ಸೊಪ್ಪು, ಮಿಂಟ್ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕಿ ಗೋಧಿಯಿಂದ ಮಾಡುದು. ಮೈದಾ ಯಾವುದೇ ಕಾರಣಕ್ಕೆ ಯೂಸ್ ಮಾಡ್ಲಿಲ್ಲ. ಡೀಪ್ ಫ್ರೈ ಇಲ್ಲ, ಜಸ್ಟ್ ಶಾಲೋ ಫ್ರೈ ಮಾಡಿ ಫುಲ್ ಪ್ರಕೃತಿ ದತ್ತವಾಗಿ ಕೊಟ್ಟದ್ದು.
ಓ, ಇದು ಗೋಧಿದ್ದು ನೋಡಿ. ಇದು ಮೊಮೋಸ್ ಅಲ್ಲ, ಇದು ಹೇಗೆ ಮಾಡಿದ್ದು?
Wheat flour momos. Momos ಅನ್ನ ನಾವು ಗೋಧಿ ಹಿಟ್ಟಲ್ಲಿ, ಯೂಶುವಲಿ ಮೋಮೋಸ್ ಅಂತ ಹೇಳಿದ್ರೆ ಮೈದಾದಲ್ಲಿ ಮಾಡ್ತಾರೆ, ಆದ್ರೆ ನಾವ್ ಇದನ್ನ ಗೋಧಿ ಹಿಟ್ಟಲ್ಲಿ ಮಾಡಿದ್ದೇವೆ. ಮತ್ತೆ ಇನ್ನೊಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಮೋಮೋಸ್ ಅನ್ನುವಂಥದ್ದು ಆ, ನಿಮ್ಗೆ ನಾರ್ತ್ ಈಸ್ಟ್ ಮತ್ತೆ ನೇಪಾಳಿನ ಒಂದು ಡಿಶ್. ಸೊ ನಮ್ಮಲ್ಲಿ ಅವರೇ ಒಥೆಂಟಿಕ್ ಆಗಿ ನೇಪಾಳ ಅವರೇ ಒರಿಜಿನಲ್ ಆಗಿ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಯಾರು
ಎಸ್, ಸೊ ಅವರನ್ನ ಕರೆಯೋಣ.
ಅವ್ರೇನ್ ಕರೀರಿ ನೀ- ನೀವಾ?
Yes, I'm from Nepal.
Tell me.
This is made from from wheat flour.
ಹಾ ಹಾ
It is not made from maida. Usually it is made from maida, but because we are naturopathy students, we made it like naturally with wheat, which is not more that harmful like maida. So we used uh, wheat.
Okay, what's your name?
My name is Anshu.
Okay, your Nepal. Come here.
Everybody from Nepal.
Huh?
We four are from Nepal.
Everybody. Okay, how are you?
No, I'm from Sikkim. I'm fine.
You are fine.
Yeah.
How are
Yeah, this is very good. You should try.
ನೋಡಿ, ನೇಪಾಲ್ನವರು ಮಾಡಿದಂತೆ ಭಾರಿ ವಿಶೇಷ. ಆ, ನೇಪಾಲ್ನವರು ಮಾಡಿದಂತಹ ಮೊಮೋಸು ನೋಡಿ, ಅದೊಂದು ನಿಮಗೆ ತಿನ್ನುವ ಭಾಗ್ಯ. ಆ, ಇಲ್ಲಿ ಸ್ಥಳೀಯರು ಮಾಡಿದಲ್ಲ, ನೇಪಾಲ್ನವರು ಮಾಡಿದ್ದು.
ಅದು ನೇಪಾಳ.
ಆ, ಇದು ಹರ್ಬರ್ ಕಬಾಬು
ಈ ಹರವರ ಕಬಾಬು ನಮ್ಮವರೇ ಮಾಡುದು.
ನಿಮ್ಮವರೇ ಮಾಡಿದ್ದು ಅಂತ.
ಇದು ಫ್ರೂಟ್ ಕಸ್ಟರ್ಡ್ ಅಂತ ಹೇಳಿ.
ಹಾ
ಇದು ನಾವ್ ಇದರಲ್ಲಿ ಫ್ರೂಟ್ಸ್ ಮತ್ತೆ ನಿಮ್ಗೆ ವೆನಿಲಾ ಫ್ಲೇವರ್ ಬರ್ಲಿಕ್ಕೋಸ್ಕರ ನಾವ್ ಯಾವ್ದೇ ರೀತಿ ಎಸೆನ್ಸ್ ಅನ್ನ ಬಳಸುದಿಲ್ಲ. ವೆನಿಲಾದ ಒರಿಜಿನಲ್ ಈಗ ಬೀನ್ಸ್ ಏನ್ ಬರ್ತದೆ, ಆ ಒಂದು ವೆನಿಲಾ ಬೀನ್ಸ್ ಇಂದ ನಾವು ಒಳಗಿನ ಪೌಡರ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನ ಬಳಸಿ ಇದಕ್ಕೆ ಫ್ಲೇವರ್ ಕೊಟ್ಟಿರುವಂತದ್ದು. ಸೊ ಇದು ಫ್ರೂಟ್ ಕಸ್ಟರ್ಡ್. ಮತ್ತೆ ಇನ್ನೊಂದು ನಮ್ದು ಹೈ ಡಿಮಾಂಡ್ ಡಿಶ್ ಖಾಲಿ ಆಗಿದೆ, ಅದು ಬ್ರೌನಿ.
ಯಾವ್ದು ಯಾವ್ದು?
ಈಗ ಬ್ರೌನಿ ಅಂತ ಹೇಳಿದ್ರೆ ನಾವು ಕೇಕ್ ನಿಮ್ಗೆ ಬೇಕರೀಸ್ ಅಲ್ಲಿ ನೋಡ್ಲಿಕ್ಕೆ ಸಹ ಇಲ್ಲ, ಅದು ಒಂದು ಪೀಸ್ ಸಹ ಇಲ್ಲ, ಒಂದು ಸಹ ಇಲ್ಲ.
ಈಗ ಒಂದು ಸಲ ನೋಡ್ಲಿಕ್ಕೆ ಸಹ ಸಿಗುದಿಲ್ಲ ಒಳಗಿಲ್ವಾ?
ಅದರದ್ದು ಟ್ರೇ ಒಂದು
ಬನ್ನಿ ಬನ್ನಿ ತೋರಿಸಿ, ಅಷ್ಟಾದ್ರೂ ತೋರಿಸಿ ಮಾರ್ರೆ. ವಾ ನೋಡಿ, ಭಾರಿ ಡಿಮ್ಯಾಂಡ್ ಇತ್ತಂತೆ, ಎಲ್ಲ ಖಾಲಿ ಆಯ್ತಂತೆ.
ಇದೊಂದು ಹೈ ಡಿಮಾಂಡ್ ಡಿಶ್ ನಮ್ದು.
ಈಗ ಎಂತ ಮಾಡುದು ಈಗ ಇವತ್ತೆಲ್ಲ ಬರುವವರಿಗೆ ಎಂತ ಮಾಡುದು?
ನೆಕ್ಸ್ಟ್ ನಾವು ಅದರದ್ದು ಕ್ವಾಂಟಿಟಿ ಇನ್ಕ್ರೀಸ್ ಮಾಡ್ತೇವೆ. ಬಟ್ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ರಾಗಿ ಹಿಟ್ಟು ಮತ್ತೆ ಗೋಧಿ ಹಿಟ್ಟಲ್ಲಿ ಮಾಡುವಂತದ್ದು. ಯಾವುದೇ ಬೇಕರಿಯಲ್ಲಿ ನಿಮ್ಗೆ ಓಕೆ ಸಾರಿ ಶೋಗ್ ಇಟ್ಟಿರೋ ಒಂದು ಪೀಸ್ ಬಾಕಿ ಇದೆ.
ಒಂದುಂಟಾ? ಒಂದು ಉಂಟಂತಲ್ಲ. ಹಾ, ನಾವು ಬ್ರೌನಿ ಟೇಸ್ಟ್ ಟೇಸ್ಟ್ ಮಾಡ್ಬೋದಾ? ಬ್ರೌನಿ ಆರ್ಡರ್ ಮಾಡಿದ್ರೆ ಟೇಸ್ಟ್ ಮಾಡ್ಬೋದಂತ ನೋಡಿ.
ಸೊ ಇದನ್ನ ನಾವು ಇದಕ್ಕೆ ನಾವು ನಟ್ಸ್ ಮತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೇವೆ.
ಇದು ಆರ್ಡರ್ ಆಗಿದ್ಯಾ?
ಇದು ಆರ್ಡರ್ ಆಗಿರೋದನ್ನ ನಾವು ಜಸ್ಟ್ ಹಾಗೆ ಇಟ್ಟಿರುವಂತದ್ದು. ಸೊ ಇದಕ್ಕೆ ನಾವು
ಇದಕ್ಕೆಲ್ಲ ನೀವು ಈಗ ಬ್ರೌನಿ ಒರಿಜಿನಲ್ ಈಗ ಇನ್ನೊಂದು ಉಂಟಲ್ಲ, ಅದು ಹೇಗೆ ಮಾಡುದು?
ಬ್ರೌನಿ ಒರಿಜಿನಲ್ ಆಗಿ ಬೇಕರಿಯಲ್ಲಿ ಮಾಡುವಾಗ ಮೈದಾ ಹಾಕ್ತಾರೆ, ಮತ್ತೆ ನಿಮ್ಗೆ ಪ್ರಾಫಿಟ್ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಪೋಮ್ ಆಯಿಲ್ ಎಲ್ಲ ಹಾಕ್ತಾರೆ. ಬಟ್ ನಾವ್ ಇದಕ್ಕೆ ಯಾವುದೇ ರೀತಿ ಆ ರೀತಿಯ ಪದಾರ್ಥ ಹಾಕುದಿಲ್ಲ. ನಾವು ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಮತ್ತೆ ಅದಕ್ಕೆ ನಾವು ವೆನಿಲಾ ನಾ ಹೇಳಿದಾಗೆ ಒರಿಜಿನಲ್ ನಾವು ಏನು ಆರ್ಗ್ಯಾನಿಕ್ ಬೀನ್ಸ್ ಅನ್ನ ನಾವು ಡೈರೆಕ್ಟ್ ಹೀಗೆ ಪಾಡ್ ಇಂದ ತೆಗೆದು ಹಾಕುವಂತದ್ದು.
ಎಕ್ಸಾಕ್ಟ್ ಮಾಡಿ.
ಮತ್ತೆ ಜಾಗರಿ, ಆರ್ಗ್ಯಾನಿಕ್ ಜಾಗರಿ, ಒಳ್ಳೆ ಕ್ವಾಲಿಟಿದನ್ನ ಹಾಕ್ತೇವೆ.
ಇದೆಂತ ಗುವಾ ಪಾನಿಪುರಿ ಅಂದ್ರೆ?
ಗುವಾವ ಪಾನಿಪುರಿ ಅಂತ ಹೇಳಿದ್ರೆ ಇದು ಪೇರಳೆ ಹಣ್ಣಿನ ಪಾನಿಯನ್ನ ಮಾಡಿದ್ದೇವೆ ನಾವು. ಮತ್ತೆ ಈ ಪೂರಿಗಳು ಯಾವುದೇ ರೀತಿ ಎಣ್ಣೆಯಲ್ಲಿ ಕರ್ದಿಲ್ಲ, ನಾವು ಏರ್ ಫ್ರೈಯರ್ ಅಲ್ಲಿ ಇದನ್ನ ಫ್ರೈ ಮಾಡಿರುವಂತದ್ದು, ಏರ್ ಫ್ರೈಯರ್ ಅಲ್ಲಿ ಇಟ್ಟು ಬೇಕ್ ಮಾಡಿರುವಂತದ್ದು.
ಮತ್ತೆ
ಹಾಗಾಗಿ ಇದ್ರಲ್ಲಿ ಎಣ್ಣೆ ಅಂಶ ನಿಮ್ಗೆ ಆ ಅದ್ರಲ್ಲಿ ಒಂದು ಹಂಡ್ರೆಡ್ ಎಂ ಎಲ್ ಎಣ್ಣೆ ಬೇಕಾದ್ರೆ ಇದ್ರಲ್ಲಿ ನಿಮ್ಗೆ ಐದ್ ಎಂ ಎಲ್ ಎಣ್ಣೆಯಲ್ಲಿ ಆಗುವಂತ ಒಂದು ಡಿಶ್ ಇದು.
ಓಕೆ, ಪೇರಳೆ ಪೇರಳೆಯ ಪಾನಿಪುರಿ ತಿಂತಿದ್ದೀರಾ? ತಿನ್ಬೇಕಾ? ಬನ್ನಿ ಇಲ್ಲಿಗೆ. ಯಾವ್ದಿದು? ಶ್ರೀ dharmasthala ಮಂಜುನಾಥೇಶ್ವರ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನಗಳ ಮಹಾವಿದ್ಯಾಲಯ ಆಸ್ಪತ್ರೆಯ ಸ್ಟಾಲಿಗೆ ಬನ್ನಿ. ಇಲ್ಲಿ ಎಲ್ಲರೂ ಕೂಡ ನೋಡಿ, ರಶ್ ಆದ್ದು ನೋಡಿ ತಿನ್ಲಿಕ್ಕೆ. ಇಲ್ಲೊಮ್ಮೆ ತೋರಿಸಿ.
ಬೇರೆ ಯಾವ ಸ್ಟಾಲ್ ಕೂಡ ಇಷ್ಟು ರಶ್ ಇಲ್ಲ.
ಇಷ್ಟು ರಶ್ ಇಲ್ಲ, ಎಲ್ಲ ರಶ್.
ಇದು ರಶ್.
ಎಲ್ಲ ಟೇಸ್ಟ್ ಮಾಡಿದ್ರಮ್ಮ? ಟೇಸ್ಟ್ ಮಾಡ್ಬೇಕು ಅಂತ ಬಂದಿದ್ದೀರಾ?
ಸ್ಟೂಡೆಂಟ್ಸ್ ಅಂತ.
ಓ, ನೀವು ಮತ್ತೆ ಬಂದ್ರ ಇಲ್ಲಿಗೆ ತಿನ್ಲಿಕ್ಕೆ? ಓ, ರಾಮ ದೇವರೇ. ಆಯ್ತು.
ಅಲ್ಲ, ಸೇಮ್ ಕಾಲೇಜ್ ಸ್ಟೂಡೆಂಟ್ಸ್ ನಾವು.
ಹೌದಾ? ಹೇಗೆ ಇವರೆಲ್ಲ ಹೇಗೆ ಮಾಡಿದ್ದಾರೆ ಫ್ರೆಂಡ್ಸ್?
ಎಲ್ಲ ಒನ್ ನಂಬರ್, ಎಲ್ಲ ಒನ್ ನಂಬರ್ ಮಾಡಿದ್ದಾರೆ.
One number super, ಏಕ್ ನಂಬರ್, ಎಲ್ಲ ಒನ್ ನಂಬರ್ ಅಂತಲ್ಲ.
ಹೌದು.
ಇದೆಂತಮ್ಮ?
ಇದು ನಿಮ್ಗೆ ಮಿಂಟ್ ಮುರ್ಮುರ ಅಂತ ಹೇಳಿ, ಮುರ್ಮುರ ಮಿಂಟ್ ಮುರ್ಮುರ, ಮಿಂಟ್ ಗಾರ್ಲಿಕ್ ಮುರ್ಮುರ ಅಂತ ಇಲ್ಲಿ ನೋಡ್ಬೋದು.
ಎಂತ ಮಿಂಟ್?
ಸೊ ಮಿಂಟ್ ಅಂತ ಹೇಳಿದ್ರೆ ನಿಮ್ಗೆ ಪುದೀನ, ಗಾರ್ಲಿಕ್ ಅಂತ ಹೇಳಿದ್ರೆ ಬೆಳ್ಳುಳ್ಳಿ. ಮುರ್ಮುರ ನಾವು ಪ- ಏನು ಚುರ್ಮುರಿ ಮಾಡ್ತೇವೆ, ಆ ಚರ್ಮುರಿಯನ್ನ ನಾವು ಬೇರೆ ಫ್ಲೇವರ್ ಕೊಟ್ಟಿರುವಂತದ್ದು ಇದಕ್ಕೆ ಪುದೀನ ಮತ್ತೆ ಗಾರ್ಲಿಕ್ ಇದು ಎರಡರದ್ದು ಕೂಡ ನಿಮ್ಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಉಂಟು. ಸೊ ಹಾಗಾಗಿ ನಾವು ಒಂದೊಂದು ಟೇಸ್ಟಿಯಾದ ಐಟಮ್ ತಿನ್ನುವಾಗ್ಲೂ ಕೂಡ ಆದಷ್ಟು ನಮ್ಮ ಹೆಲ್ತ್ ಗೆ ಒಳ್ಳೇದ್ ಮಾಡುವಂತ.
Thank you madam. ನೋಡಿ, ಎಲ್ಲ students flavoured panipuri, brownies, momo, veg cutlet, moong dal chaat, mini garlic murmura, raw mango kulki, fruit custard ಎಲ್ಲವೂ ಕೂಡ ಇದೆ. ರೇಟ್ ಹಾಕಿದ್ದಾರೆ. ಬಾರಿ ವಿಶೇಷ ಏನಂತಂದ್ರೆ ಇದನ್ನ ತಗೊಳ್ಳೇಬೇಕು. ಯಾಕೆಂತಂದ್ರೆ ಸ್ಟೂಡೆಂಟ್ಸ್ ಮಾಡಿರೋದು ಮತ್ತು ನಮ್ಮ ಹೆಲ್ತಿನ ಕನ್ಸರ್ನ್ ಇರುವವರು ಮಾಡಿರೋದು. ಏ ನಾವು ಎಣ್ಣೆಯಲ್ಲಿ ಕರ್ದಿಲ್ಲ, ನಾವು ಯಾವುದೇ ಆ ರಾಸಾಯನಿಕಗಳನ್ನ ಬಳಸಿಲ್ಲ, ಮೈದಾ ಇಲ್ಲ, ಏನಿಲ್ಲ, ಎಲ್ಲ ಆ, ನೋಡಿ ಇದು.
ಇದು ಟೇಕ್ ಅವೇ.
ಆ?
ಇಲ್ಲಿ ತಿನ್ನೋದು ಮಾತ್ರ ಅಲ್ಲ, ಮನೆಗೆ ಹೋಗಿ ಸಹ ಕಂಟಿನ್ಯೂ ಮಾಡ್ಬೇಕಲ್ವಾ? ಸೊ ಅದಕ್ಕೆ ಟೇಕ್ ಅವೇ ಅಂತ ಹೇಳಿ ಮೂರು ಡಿಶ್ ಮಾಡಿದ್ದೇವೆ. ಇದನ್ನ ಮನೆಗೆ ತಕೊಂಡು ಹೋಗಿ ಕೂಡ
ಅಲ್ಲ, ಟೇಕ್ ಅವೇ ಎಂತ ಇದು ಹೆಸರು ಎಂತ?
ನೋ, ಟೇಕ್ ಅವೇ ಅಂದ್ರೆ ಇಟ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ಮೂರು ವಿಷಯ ಉಂಟು.
ಅಲ್ಲ ಅಲ್ಲ, ಇದೆಂತ ಇದೆಂತ ಬೆಂಗಳೂರು ಅಂತ?
ಇದು ಫೆನ್ ಗ್ಲೋ. ಫೆನ್ ಗ್ಲೋ ಅಂದ್ರೆ ಫೆನುಗ್ರೀಕ್, ಇದನ್ನ ತಿಂದ್ರೆ ಗ್ಲೋ ಬರ್ತದೆ ಅಂತ. That's why we have named it Fen Glow.
okay, ಇದು Nutri laddu,
ಆಮೇಲೆ ಇದು ನ್ಯೂಟ್ರಿ ಲಡ್ಡು, ಓಟ್ಸ್ ಇಂದ ಮಾಡಿರುವಂತದ್ದು.
ಓಟ್ಸ್ ಇಂದ.
ಡಯಾಬಿಟಿಕ್ ಪರ್ಸನ್ಸ್ ಕೂಡ ತಿನ್ಬೋದು. ಡಯಾಬಿಟಿಕ್ಸ್ ಗೆ ಯೂಶಲಿ ಸ್ವೀಟ್ ತಿನ್ಬೇಕು ಅಂತ ಹೇಳಿ ತುಂಬಾ ಆಸೆ ಇರ್ತದೆ. ಸೊ ಅಂತವ್ರು ಇಂತ ಲಡ್ಡುವನ್ನ ಟ್ರೈ ಮಾಡ್ಬೋದು. Then ಚೂಡ ಪೋಹ ಇದೆ. ಸೊ ಇದನ್ನೆಲ್ಲ ಮನೆಗೆ ಕೂಡ ತಗೊಂಡು ಹೋಗಿ ತಿನ್ಬೋದು.
ಓಕೆ, ಹಾಗಾದ್ರೆ ತಿನ್ಬೋದು ಎಲ್ಲ.
ತಿನ್ಬೋದು ಎಲ್ಲ.
ಹೇಗಿದೆ ವ್ಯಾಪಾರ ಹೇಗಿದೆ?
ವ್ಯಾಪಾರ ಚೆನ್ನಾಗ್ ಆಗ್ತಾ ಇದೆ. ಬ್ರೌನಿ ಖಾಲಿ ಆಗಿದೆ.
ಎಷ್ಟು ನೋಡಿ, ಎಲ್ಲ ಜೋಶ್ ನೋಡಿ ಅವ್ರದ್ದು.
ಹಲೋ ಸರ್, ಹಾ, ಚೆನ್ನಾಗಿದೆ ಸರ್.
ಹೇಗಿದೆ ರೆಸ್ಪಾನ್ಸ್ ಹೇಗಿದೆ? ನಿಮ್ಮ ನಾನು ಇಲ್ಲಿ ಎಲ್ಲ ಕಡೆ ನೋಡ್ತೇನೆ, ನಿಮ್ಮಲ್ಲೇ ಭಯಂಕರ ರಶ್ ಉಂಟು.
ಹೌದು ಸರ್, ನಮ್ದು ಸ್ಟೂಡೆಂಟ್ಸ್ ಅಲ್ವಾ, ತುಂಬಾ ಇಂಟ್ರೆಸ್ಟ್ ಇದೆ.
Live healthy. Eat healthy, live healthy.
Eat healthy, live healthy.
ಅನ್ನೋ ಕೋಟ್ನ ಹಾ.
ನೋಡಿ ಶೇ ಹೇಗುಂಟು?
ಹೆಲ್ದಿಯಾಗಿ ತಿನ್ನಿ, ಹೆಲ್ದಿಯಾಗಿ ಬದುಕಿ ಅನ್ನೋದು ಕಾನ್ಸೆಪ್ಟ್ ಮೂಲಕ ಮಾಡಿರೋದು. ನೋಡ್ಬೋದು ಈಗ ಇಲ್ಲಿ ಎಲ್ಲ ಅಷ್ಟು ಕ್ರೌಡ್ ಇದೆ. ಸೊ ಜನಗಳಿಗೆ ಗೊತ್ತಾಗಿದೆ ಹೆಲ್ದಿ ಫುಡ್ ತಿಂದ್ರೆ ಒಳ್ಳೇದು ಅನ್ನೋ ಕಾನ್ಸೆಪ್ಟ್ ಇರೋದಕ್ಕೆ ಸಾರ್ಥಕ ಆಗಿದೆ. ನೋಡ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ಎಲ್ಲ ಕೂಡ ಆಕ್ಚುಲಿ ಇದೆಲ್ಲ ಹೆಸರು ನೋಡಿದಾಗ ಇದೆಲ್ಲ ಜಂಕ್ ಫುಡ್ ಸಿಗುತ್ತೆ. ಪಾನಿಪುರಿ ಆಗಿರ್ಬೋದು, ಬ್ರೌನಿ ಎಲ್ಲ ಜಂಕ್ ಫುಡ್ ಆಕ್ಚುಲಿ. ಬಟ್ ಇಲ್ಲಿ ಅದೆಲ್ಲ ಕೂಡ ಹೆಲ್ದಿ.
ಹೆಲ್ದಿ.
ಅದು.
ಎಸ್, ನಿಮಗೆ ಪೇರಳೆಯ ಪಾನಿಪುರಿ ಬೇಕಾ? ಬನ್ನಿ ಇಲ್ಲಿಗೆ. ಆನಂತರ ಬ್ರೌನಿ ರಾಗಿದ್ದು ಬೇಕಾ? ಬನ್ನಿ ಇಲ್ಲಿಗೆ. ಈಗ ಮೈದಾದಿಲ್ಲದ್ದು ಮೊಮೋಸ್ ಬೇಕಾ? ಬನ್ನಿ ಇಲ್ಲಿಗೆ. ಅದು ಕೂಡ ನಮ್ಮವರು ಮಾಡಿದಲ್ಲ, ನೇಪಾಳ ನೇಪಾಳದವರು ಮಾಡಿದ್ದು. ನೋಡಿ ಎಷ್ಟು ಚಂದ ಮಾಡಿದ್ದಾರೆ ಅಂತ. ಅವ್ರಿಗೆ ಆಲ್ the best, ಎಲ್ಲರಿಗೂ ಆಲ್ the best ಆಯ್ತಾ? ಜೋರ್ ಜೋರ್ ಹೇಳಿ, ಜೋರ್ ಹೇಳಿ. ಇದು ಪ್ರಕೃತಿ ಚಿಕಿತ್ಸೆ ಆಸ್ಪತ್ರೆಯ ಅಥವಾ ಆ ಒಂದು ಆ, ಅಧ್ಯಯನ ಮಾಡುವಂತ ವಿದ್ಯಾರ್ಥಿಗಳ ಹೊಸ ಒಂದು ಆ, ಪ್ರಯತ್ನ. ಈ ಪ್ರಯತ್ನಕ್ಕೆ ಎಲ್ಲರೂ ಕೂಡ ಸಾಥ್ ನೀಡುವಂತ ಅಗತ್ಯ ಇದೆ. ಶ್ರೇಯಸ್ ಶೆಟ್ಟಿ ಮತ್ತು damodardondole, ಆದಿತ್ಯ ಬಳಂಜ ಜೊತೆಗೆ dharmasthala.